ಸದಾ ಪ್ರತಾಪ್ ಅವರು ಸಂಗೀತ ಪರ ನಿಂತ್ಕೊಂಡೇ ನಿಂತ್ಕೋತಾರೆ. ಇವತ್ತು ಕೂಡ ಒಂದು ರೀತಿಯಲ್ಲಿ ವಿನಯ್ ಮತ್ತು ಸಂಗೀತ ನಡುವೆ ಜಗಳವೂ ಕೂಡ ಕ್ರಿಯೇಟ್ ಆಗಿದೆ. ಒಂದು ಟೈಮ್ನಲ್ಲಿ ಸಂಗೀತ ಪರ ನಿಲ್ಲುವುದು ಪ್ರತಾಪ್ ಅವರು. ಹೌದು, ಇವತ್ತು ಆಟ ಮತ್ತು ಇನ್ನೊಂದು ಅಸಲಿ ಗೇಮ್ಗಳು ಕೂಡ ಶುರುವಾಗ್ತದೆ. ಈ ಒಂದು ಟೈಮ್ನಲ್ಲಿ ವಿನಯ್ ಅವರು 4 ಜನರ ಹೆಸರನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅವರ ಜೊತೆಗೆ. ಸೊ ಒಂದು ಗೇಮನ್ನು ಆಡೋಕ್ಕೆ ಬಿಗ್ ಬಾಸ್ ಆದೇಶದ ಮೇಲೆ. ಆದರೆ ಸಂಗೀತ ಹೆಸರನ್ನ ತಗೊಳ್ಳೋದಿಲ್ಲ. ಇದಕ್ಕೋಸ್ಕರ ವಿನಯ್ಗೆ ಅಂದರೆ ಸಂಗೀತಗೆ ಕೋಪ ಬರೋಕ್ಕೆ ಶುರುವಾಗುತ್ತೆ. ನನ್ನ ಹೆಸರನ್ನು ಯಾಕೆ ತಗೊಂಡಿಲ್ಲ, ನಾನು ಗೇಮ್ ಆಡಬಾರ್ದಾ, ಯಾಕೆ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಸೊ ನಾನನ್ನ ಗೇಮ್ಗೆ ಏನಕ್ಕೆ ಸೇರಿಸ್ಕೋತಾ ಇಲ್ಲ, ನೀವು ನೀವೇ ಆಟ ಆಡ್ಬಿಟ್ರೆ ನಾವೇನು ಮಾಡೋದು, ಬರೀ ಗಂಡು ಮಕ್ಕಳನ್ನೇ ತಗೋತೀರಲ್ಲ ಎನ್ನುವಂಥ ಮಾತನ್ನು ಸಂಗೀತ ಅವ್ರು ಹೇಳಿದಾಗ ಇವ್ರಿಗೆ ವಿನಯ್ ಅವ್ರಿಗೆ ಫುಲ್ ಕೋಪ ಬರುತ್ತೆ. ಯಾವಾಗಲೂ ಕೂಡ ಇದೇ ರೀತಿ ಜಗಳ ಆಡ್ಕೊಂಡು ಬರಬೇಡ ಸಂಗೀತ, ಇದು ಗೇಮ್, ನಿನಗೆ ಆಡೋಕ್ಕಾಗಲ್ಲ ಅಂತಲೇ ನಾವು ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದು, ಇಲ್ಲಾಂದರೆ ನಾನು ನಿಮ್ಮನ್ನ ಹೆಸರನ್ನು ತಗೊತಾ ಇರಲಿಲ್ವಾ, ಹಾಗೆ ಹೇಗೆ ಅಂತ ಕೂಡ ವಿನಯ್ ಹೇಳ್ತಾರೆ, ವಾದ ಮಾಡ್ತಾರೆ. ಆಗ ಸಂಗೀತಕ್ಕೆ ಕೋಪ ಬರುತ್ತೆ. ನೀವೇ ನೀವೇ ಆಟ ಆಡ್ಕೊಳ್ಳಿ, ಮತ್ತು ನಾವೇ ಹಾಕಿರೋದು, ನಮ್ಮ ಹೆಸರನ್ನ ತಗೋಬೇಕು, ನಾವೇನು ಗೇಮ್ ಆಡಬಾರ್ದಾ ಹೀಗೆಂದು ಹೋಗಿ ಕಣ್ಣೀರು ಹಾಕಲು ಶುರು ಮಾಡ್ತಿರಾಗ ಪ್ರತಾಪ್ ಹೋಗಿ ಸಮಾಧಾನ ಮಾಡ್ತಾರೆ. ಹೌದು, ಅಕ್ಕ ತಮ್ಮ ಅಂತ ಇರುವುದು ಒಳ್ಳೆ ರೀತಿಯಲ್ಲಿ ಸಂಗೀತ ಮತ್ತು ಪ್ರತಾಪ್ ಅವರು ಆಚೆ ಬಂದಲ್ಲೂ ಕೂಡ ಇದೇ ರೀತಿ ಬಾಂಧವ್ಯ ಕಾಪಾಡಿಕೊಳ್ತಾರೆ ಏನೋ ಕಾದು. ಒಟ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು ಸಂಗೀತ ಅವರಿಗೆ. ಆದರೆ ಈಗ ಗೇಮ್ ಚಾನ್ಸ್ ಸಿಕ್ಕಿಲ್ಲ ಅಂತ ಸಂಗೀತ ಕಣ್ಣೀರು ಹಾಕಿದ್ದಾರೆ. ವಿನಯ್ ಮತ್ತು ಸಂಗೀತ ನಿಮಗೆ ಇಬ್ಬರಲ್ಲಿ ಯಾರು ಇಷ್ಟ ಎಂಬುದನ್ನು ಕಮೆಂಟ್ ಮಾಡಿ.